ಹೆಲೋ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಆಸೆ ಧಾರಾವಾಹಿ ನಾಳಿನ ಸಂಚಿಕೆ ಏನಾಗಿದೆ ಅಂತ ಚಿಕ್ಕದಾಗಿ ಒಂದು ಪ್ರೊಮೋ ಮೂಲಕ ನೋಡ್ಕೊಂಡು ಬರೋಣ ಬನ್ನಿ. ಸಂಚಿಕೆ ಆರಂಭದಲ್ಲಿ ಶಾಂತಿ ಮನೆಯಲ್ಲಿ ಸೂರ್ಯ, ರವಿ ಮತ್ತು ಮನೋಜ್ ಎಲ್ಲರೂ ಚೌಟ್ರಿಗೆ ಹೋಗೋದಕ್ಕೆ ರೆಡಿಯಾಗಿ ನಿಂತಿರ್ತಾರೆ. ಆಗ ಶಾಂತಿ ಹೇಳ್ತಾಳೆ, ನೋಡು ಸೂರ್ಯ, ಅಲ್ಲಿ ಏನು ನೀನು ಮಾತಾಡಬಾರ್ದು ಅಂತ ಶಾಂತಿ ಹೇಳ್ತಾಳೆ. ಆಗ ಸೂರ್ಯ ಹೇಳ್ತಾನೆ, ಹೌದು ಹೌದು, ನಾನೇನಿಲ್ಲಿ ಮಾತಾಡ್ ಅಲ್ಲಿ ಹೋಗಿ ಮಾತಾಡೋದಕ್ಕೆ ನಿಂತ್ಕೊಂಡಿಲ್ಲ ಇಲ್ಲಿ ಅಂತ ಹೇಳ್ತಾನೆ. ಆಗ ಸರಿ ಸರಿ ಅಂತ ಹೊರಡೋಣ ಅಂತ ರಂಗನಾಥ್ ಹೇಳ್ತಾನೆ. ಎಲ್ಲರೂ ಹೊರಡ್ತಾರೆ. ಆಗ ರಂಗನಾಥ್ ಹೇಳ್ತಾನೆ, ನಾವು ಹೋಗಿ ಸೂರ್ಯನ ಕಾರಲ್ಲೇ ಕೂತ್ಕೊಳ್ಳೋಣ ಅಂತ ಹೇಳ್ತಾನೆ. ಆಗ ಶಾಂತಿ ಹೇಳ್ತಾಳೆ, ಏನು ಬೇಡ ನನಗೆ ಅಂತ ಮನೋಜ್ ಕ್ಯಾಬ್ ಬುಕ್ ಮಾಡಿದ್ದಾನೆ, ನಾನು ಅದರಲ್ಲೇ ಬರ್ತೀನಿ ಅಂತ ಹೇಳ್ತಾಳೆ. ಎಲ್ಲರೂ ಚೌಟ್ರಿಗೆ ಹೊರಡ್ತಾರೆ. ಈ ಕಡೆ ಬೀಗ್ರಿನೂ ಬರಲಿಲ್ವಲ್ಲ ಅಂತ ಶೀಲಾ ಕಾಯ್ತಾ ಇರ್ತಾಳೆ. ಆಗ ವಾಸುದೇವ್ ಹೇಳ್ತಾನೆ, ಏನು ಸೂರ್ಯನ್ಗೆ ಅವಮಾನ ಮಾಡಬೇಕು ಅಂತ ಕಾಯ್ತಾ ಇರ್ತೀಯಾ ಅಂತ ಇದೆಯಾ ಅಂತ ಕೇಳ್ತಾನೆ. ಆಗ ಶೀಲಾ ಹೇಳ್ತಾಳೆ, ಹೌದು ಕಾಯ್ತಾ ಇದ್ದೀನಿ, ಅವನ ಅಪ್ಪನ ಮಾತು ಕೇಳ್ಕೊಂಡಾದರೂ ಅವನಿಗೆ ಅವಮಾನ ಆಗುವ ಹಾಗೆ ಮಾಡಬೇಕು, ಅದಕ್ಕಾಗಿ ಕಾಯ್ತಾ ಇದ್ದೀನಿ ಅಂತ ಶೀಲಾ ಹೇಳ್ತಾಳೆ. ಆಗ ವಾಸುದೇವ್ ಹೇಳ್ತಾನೆ, ಏನೋ ಒಟ್ಟಿನಲ್ಲಿ ನಮ್ಮ ಮಗ್ ಮಗಳು ನಮ್ಮ ಜೊತೆ ಇದ್ದರೆ ಸಾಕು, ಮಗಳು ಮತ್ತು ಅಳಿಯ ಈ ಮನೇಲೇ ಇರಬೇಕು ಅಂತ ವಾಸು ವಾಸುದೇವ್ ಹೇಳ್ತಾನೆ. ಆಗ ಶ್ರುತಿ ಅಮ್ಮ ಹೇಳ್ತಾರೆ, ನೋಡಿ ಅವರು ಇಲ್ಲೇ ಇರುವಾಗ ನಾನು ಏರ್ಪಾಡು ಮಾಡ್ತೀನಿ ಅಂತ ಹೇಳ್ತಾಳೆ. ಅದೇ ಸಮಯಕ್ಕೆ ಶಾಂತಿ, ರಂಗನಾಥ್, ಸೂರ್ಯ ಎಲ್ಲರೂ ಚೌಟ್ರಿಗೆ ಬರ್ತಾರೆ. ಅವರನ್ನು ನೋಡಿ ಶೀಲಾ, ಓ ಬೀಗ್ರೆ ಬಂದ್ರ, ಬನ್ನಿ ಬನ್ನಿ ಅಂತ ಎಲ್ಲರನ್ನೂ ಒಳಗಡೆ welcome ಮಾಡ್ತಾಳೆ. ಆಗ ಶಾಂತಿ ಹೇಳ್ತಾಳೆ, ಬೀಗ್ರೆ ನಾವು ಬಂದಿದ್ದೇನಾದರೂ ತಡ ಆಯ್ತಾ, ನಮಗೋಸ್ಕರ ವೆಯ್ಟ್ ಮಾಡ್ತಾ ಇದ್ರಾ ಅಂತ ಕೇಳ್ತಾಳೆ. ಆಗ ಶೀಲಾ ಹೇಳ್ತಾಳೆ, ಅಯ್ಯೋ ಆ ಥರ ಏನೂ ಇಲ್ಲ, ನೀವು ಕರೆಕ್ಟಾದ ಟೈಮಿಗೆ ಬಂದಿದ್ದೀರಾ ಅಂತ ಹೇಳ್ತಾಳೆ. ಸರಿ ರವಿ ಮತ್ತು ಶ್ರುತಿ ಹೋಗಿ ರೆಡಿ ಆಗಲಿ ಅಂತ ಹೇಳ್ತಾಳೆ ಶೀಲಾ. ಆಗ ವಾಸುದೇವ್, ಓ ಓ ರಂಗನಾಥ್ ಚೆನ್ನಾಗಿದ್ಯಾ, ಹೇಗಿದ್ಯೋ, ಇವಾಗ ಬಂದ್ಯಾ ಅಂತ ಕೇಳ್ತಾನೆ. ಆಗ ರಂಗನಾಥ್ಗೆ ತುಂಬಾ ಬೇಜಾರಾಗತ್ತೆ. ಆಗ ಶೀಲಾ ಹೇಳ್ತಾಳೆ, ರೀ ನೋಡಿ ಅವರು ಎಷ್ಟೇ ಆದರೂ ನಮ್ಮ ಬೀಗರು, ನಾವು ಹೆಣ್ಣು ಕೊಟ್ಟವರಲ್ವ, ಹಾಗೆ ನೀನು ತಾನು ಅಂತ ಹೇಳಿ ಕರಿಬಾರ್ದು ಅಂತ ವಾಸುದೇವ್ಗೆ ಶೀಲಾ ಹೇಳ್ತಾಳೆ. ಆವಾಗ ವಾಸುದೇವ್ ಹೇಳ್ತಾನೆ, ಓ ಹೌದಲ್ವಾ, ನನಗೆ ಗೊತ್ತಾಗಲೇ ಇಲ್ಲ, ಕ್ಷಮಿಸು ರಂಗನಾಥ್, ನಾನು ಹಳೆ ಥರನೇ ನಿಮ್ಮನ್ನು ಕರೆದೆ ಅಂತ ಹೇಳ್ತಾನೆ. ಆದರೆ ಈಗ ನಮ್ಮ ಮಗಳ ಮಾವ ನೀವು, ನಮ್ಮ ಬೀಗರು ನೀವು, ನಿಮಗೆ ಮರ್ಯಾದೆ ತುಂಬಾ ಕೊಡಬೇಕು ಅಂತ ವಾಸುದೇವ್ ಗೇಲಿಯಾಗಿ ಹೇಳ್ತಾನೆ. ಈ ಕಡೆ ಸೂರ್ಯ ಮತ್ತು ಮೀನಾ ಕಾರ್ ಪಾರ್ಕ್ ಮಾಡೋದಕ್ಕೆ ಹೋಗ್ತಾರೆ. ಆಗ ಸೂರ್ಯ ಹೇಳ್ತಾನೆ, ನಾನು ಕಾರ್ ಪಾರ್ಕ್ ಮಾಡಿಬಿಟ್ಟು ಬರ್ತೀನಿ, ನೀನು ಒಳಗಡೆ ಹೋಗು ಮೀನಾ ಅಂತ ಹೇಳ್ತಾನೆ. ಆಗ ಮೀನಾ ಹೇಳ್ತಾಳೆ, ಇಲ್ಲ ಇಲ್ಲ, ಇಬ್ಬರು ಒಟ್ಟಿಗೆ ಒಳಗಡೆ ಹೋಗೋಣ ಅಂತ ಹೇಳ್ತಾಳೆ. ಸೂರ್ಯ ಕಾರ್ ಪಾರ್ಕ್ ಮಾಡಿಬಿಟ್ಟು ಬರ್ತಾನೆ. ಮೀನಾ ಹೇಳ್ತಾಳೆ, ನೋಡ್ರಿ ಇಲ್ಲೇ ಸುರು ಹಚ್ಕೊಳ್ಬಿಡ್ಬೇಡಿ, ನೀವು ಒಳಗೆ ಹೋದ್ಮೇಲೆ ಏನು ಮಾತಾಡಬಾರ್ದು ನೀವು ಅಂತ ಹೇಳ್ತಾಳೆ. ಆಗ ಸೂರ್ಯ ಹೇಳ್ತಾನೆ, ಅಮ್ಮ ತಾಯಿ ನಾನೇನು ಮಾತಾಡಲ್ಲ, ಯಾಕೆ ಹೇಳಿದ್ದೇ ಹೇಳ್ತೀಯಾ ಅಂತ ಹೇಳ್ತಾನೆ. ನೋಡ್ರಿ ಇವಾಗ ಕಾರ್ ಆಫ್ ಮಾಡಿ ಬಂದಿದ್ರಲ್ಲ, ಅದೇ ಥರ ನಿಮ್ಮ ಬಾಯಿನೂ ಆಫ್ ಮಾಡಿಕೊಂಡು ಇರಿ, ಮನೆಗೆ ಹೋಗುವಾಗಲೇ ಅದನ್ನು ತೆರಿಬೇಕು ಅಂತ ಮೀನಾ ಹೇಳ್ತಾಳೆ. ಆಗ ಶ ಸೂರ್ಯ, ಸರಿ ಮೇಡಮ್, ನಿಮ್ಮ ಆಜ್ಞೆಯಂತೆ ಆಗಲಿ ಅಂತ ಹೇಳ್ತಾನೆ.
ಸೂರ್ಯ ಮತ್ತು ಮೀನಾ ಒಳಗಡೆ ಬರುತ್ತಿದ್ದರನ್ನ ವಾಸುದೇವ್ ಮತ್ತು ಶೀಲಾ ನೋಡಿ ತುಂಬಾ ಕೋಪ ಮಾಡ್ಕೊಳ್ತಾರೆ. ಆದರೂ ಬಂದು ಓ ಚೆನ್ನಾಗಿದ್ರ ಬನ್ನಿ ಬನ್ನಿ ಅಂತ ಹೇಳ್ತಾರೆ. ಆಗ ಆಗ ಮೀನಾ ಹೇಳ್ತಾಳೆ ತುಂಬಾ ಚೆನ್ನಾಗಿದ್ವಿ ಅಂತ ಹೇಳ್ತಾರೆ. ಆಗ ವಾಸುದೇವ ನಾವು ಮಾತಾಡ್ತಿದ್ರು ಇವನು ಮಾತಾಡಲ್ವ, ಯಾಕೆ ಹಿಂಗೆ ಮಾಡ್ತಿದ್ದಾನೆ ಅಂತ ಕೇಳ್ತಾರೆ. ಆಗ ಮೀನಾ ಹಾಗೇನಿಲ್ಲ, ಹೇ ಅವರು ಅಪ್ಪ ಮಾತಾಡಬಾರ್ದು ಅಂತ ಹೇಳಿದ್ದಾರೆ, ಅದಕ್ಕೆ ಮಾತಾಡ್ತಿಲ್ಲ ಅಂತ ಹೇಳ್ತಾಳೆ. ಈ ಕಡೆ ಶಾಂತಿ ಹೇಳ್ತಾಳೆ, ನಮ್ಮ ಬೀಗರು ಎಷ್ಟು ದೊಡ್ಡವರಲ್ವಾ, ಇಷ್ಟು ಮಂಗಳಸೂತ್ರ ಈ ಕಾರ್ಯಕ್ಕೆ ಇಷ್ಟು ದೊಡ್ಡ ಚೌಟ್ರಿ ಮಾಡಿದ್ದಾರೆ ಅಂತ ಹೇಳ್ತಾರೆ. ಆಗ ಒಂದು ಕರಿಮಣಿ ತಾಳಿನ ಚೇಂಜ್ ಮಾಡೋದಕ್ಕೆ ಇಷ್ಟು ದೊಡ್ಡ ತಾಳಿ ಇಷ್ಟು ದೊಡ್ಡ ಚೌಟ್ರಿನೇ ಬುಕ್ ಮಾಡಿದ್ದಾರೆ, ತುಂಬ ಪುಣ್ಯ ಮಾಡಿದ್ಯಾ ಕಣೆ ಇಂಥ ಮನೆಯಿಂದ ಹೆಣ್ಣು ತರೋದಕ್ಕೆ ಅಂತ ಕಸ್ತೂರಿ ಹೇಳಿದಾಗ, ಮತ್ತು ನಾನೇನು ಸುಮ್ಮನೆ ನನ್ನ ಇಬ್ಬರು ಸೊಸೆ ಅಂದ್ರೂ ದೊಡ್ಡ ದೊಡ್ಡ ಮನೆತನದಿಂದನೇ ಬಂದಿರೋರು ಅಂತ ಶಾಂತಿ ಹೇಳ್ತಾಳೆ. ಈ ಕಡೆ ಶ್ರುತಿ ಮೀನನ ಹತ್ರ, ಮೀನಾ ನೀವು ಬನ್ನಿ ನನಗೆ ರೆಡಿ ಮಾಡಿ ಅಂತ ಹೇಳ್ತಾಳೆ. ಆಗ ಏನು ಶ್ರುತಿ ಮೀನಾ ರೆಡಿ ಮಾಡೋದಾ, ನಿನ್ನ ಫ್ರೆಂಡ್ಸ್ ಎಲ್ಲ ಬಂದಿದ್ದಾರಲ್ಲ ಅವ್ರ ಜೊತೆನೇ ರೆಡಿ ಮಾಡೋಕೆ ಹೇಳು ಅಂತ ಅಂತ ಶ್ರುತಿ ತಾಯಿ ಹೇಳ್ತಾರೆ. ಮೀನಾ ಹೋಗಮ್ಮ, ನೀನು ನಿನ್ನ ಗಂಡನ ಜೊತೆ ಫಸ್ಟ್ ಸೀಟಲ್ಲೇ ಕೂತ್ಕೋ ಹೋಗು ಅಂತ ಹೇಳಿ ಮೀನನ್ ಕಳಿಸ್ತಾರೆ. ಸೂರ್ಯ ಬಂದು ಹಿಂದೆ ಕೂತ್ಕೊಳ್ತಾನೆ. ಆಗ ಮೀನಾ ಬಂದು ಯಾಕ್ರಿ ಏನು ಮಾತಾಡ್ತಿಲ್ಲ, ಅದು ಹಿಂದೆ ಬಂದು ಯಾಕೆ ಕೂತ್ಕೊಂಡಿದ್ದೀರಾ, ಏನಾಯಿತು ಅಂತ ಕೇಳ್ತಾಳೆ. ಆಗ ಸೂರ್ಯ ಹೇಳ್ತಾನೆ, ನಾನೇನು ಮಾತಾಡಲ್ಲಮ್ಮ, ನಾನು ಇಲ್ಲಿಂದ ಮನೆಗೆ ಹೋಗುವವರೆಗೂ ಏನು ಮಾತಾಡಲ್ಲ ಅಂತ ಸೂರ್ಯ ಹೇಳ್ತಾನೆ. ಆಗ ರವಿ ಹೇಳ್ತಾನೆ, ಏ ಸೂರ್ಯ ನೀನು ಯಾಕೋ ಹಿಂದೆ ಬಂದು ಕೂತಿದ್ಯಾ, ಬಾ ಮುಂದೆ ಕೂತ್ಕೋ ಅಂತ ರವಿ ಹೇಳ್ತಾನೆ. ಆಗ ಸೂರ್ಯ ಹೇಳ್ತಾನೆ, ಪರವಾಗಿಲ್ಲ ನಾವೇನೋ ಮಾತಾಡ್ತಿದ್ವಿ, ನೀನು ಹೋಗಿ ರೆಡಿ ಆಗು ಅಂತ ಹೇಳ್ತಾನೆ. ಈ ಕಡೆ ಆಗ ರೋಹಿಣಿ ಪೂಜಾನ ಹತ್ರ ಹೇಳ್ತಾಳೆ, ನೋಡು ಮೀನನ್ಗೆ ಎಷ್ಟು ಸಿಂಪಲ್ ಆಗಿ ಮನೆಯಲ್ಲೇ ತಾಳಿಶಾಸ್ತ್ರ ಮಾಡಿದ್ರು, ಅದೇ ಥರ ಮಾಡಿದರೆ ನಮ್ಮ ದುಡ್ಡು ಉಳಿತಿತ್ತು ಅಂತ ರೋಹಿಣಿ ಹೇಳ್ತಾಳೆ. ಆಗ ಪೂಜಾ ಹೇಳ್ತಾಳೆ, ಹೌದು ಕಣೆ, ಆದರೆ ನಿನ್ನ ಅಪ್ಪನ ಬಗ್ಗೆ ಕೇಳಿದರೆ ಏನು ಮಾಡ್ತೀಯ ಈಗ ಅಂತ ಕೇಳ್ತಾಳೆ. ಆಗ ರೋಹಿಣಿ ಹೇಳ್ತಾಳೆ, ಅದೇ ಗೊತ್ತಾಗ್ತಿಲ್ಲ ಕಣೆ, ನಾನು ಏನಾದರೂ ಮಾಡಬೇಕು, ಆ ಸೂರ್ಯ ಹೇಗಾದರೂ ಮಾಡಿ ದೊಡ್ಡ ಜಗಳ ಮಾಡೋ ಹಾಗೆ ಮಾಡಬೇಕು, ಇದರಿಂದ ನನ್ನ ತಂದೆ ಸಮಸ್ಯೆ ಬಗೆಹರಿಯುತ್ತೆ ಅಂತ ಹೇಳ್ತಾಳೆ. ಅದೇ ಸಮಯಕ್ಕೆ ಶಾಂತಿ ಬಂದು, ಎಲ್ಲಮ್ಮ ನಿನ್ನ ತಂದೆ ಎಲ್ಲಿ, ಇನ್ನೂ ಬಂದಿಲ್ವಲ್ಲ, ಇನ್ನೂ ನೀನು ರೆಡಿನೂ ಆಗಿಲ್ವಲ್ಲ ಅಂತ ಕೇಳ್ತಾಳೆ. ಆಗ ರೋಹಿಣಿ ಹೇಳ್ತಾಳೆ, ಇಲ್ಲ ಅತ್ತೆ ಇನ್ನೇನು ಬರ್ತಾರೆ, ಆವಾಗಲೇ ಫ್ಲೈಟ್ ಹತ್ತಿದ್ರಂತೆ, ಇನ್ನೇನು ಇಲ್ಲಿ ರೀಚ್ ಆಗ್ತಾರೆ ಅಂತ ಸುಳ್ಳು ಹೇಳ್ತಾಳೆ. ಆಗ ಶಾಂತಿ ಹೇಳ್ತಾಳೆ, ಏನಮ್ಮ ಆಗ ಬಂದರು ಈಗ ಬಂದರು ಅಂತೆಲ್ಲ ಹೇಳ್ತಾ ಇರ್ತೀಯ, ಆದರೆ ಒಂದಿನನೂ ನಿಮ್ಮ ಅಪ್ಪನ ನಾನು ನೋಡಲೇ ಇಲ್ಲ, ಆದರೆ ಇವತ್ತು ಮಾತ್ರ ನಿನ್ನ ಅಪ್ಪ ಬರದೇ ಇರೋ ಹಾಗೆ ಸಾಧ್ಯನೇ ಇಲ್ಲ ಅಂತ ಹೇಳ್ತಾಳೆ. ನನಗೆ ಯಾಕೋ ಅನುಮಾನ ಬರ್ತಿದೆ, ನಿನ್ನ ಮದುವೆಗೆ ಸಹಿತ ಅವರು ಬರಲಿಲ್ಲ, ಇವಾಗಲೂ ಹೇಗೆ ಬರ್ತೀನಿ ಬರ್ತೀನಿ ಅಂತ ಸುಳ್ಳು ಹೇಳ್ತಾ ಇದ್ದಾರೋ ಏನೋ, ನೀನು ನನಗೆ ಸುಳ್ಳು ಹೇಳ್ತಿದ್ಯೋ ಏನೋ ಅಂತ ಶಾಂತಿ ಅನುಮಾನ ಪಡ್ತಾಳೆ. ಆಗ ರೋಹಿಣಿ ಹೇಳ್ತಾಳೆ, ಇಲ್ಲ ಅತ್ತೆ ಕರೆಕ್ಟ್ ಸಮಯಕ್ಕೆ ಇಲ್ಲಿ ಬರ್ತಾರೆ ಆ ತಂದೆ ಅಂತ ಹೇಳ್ತಾಳೆ. ಸರಿನಮ್ಮ ಈಗಲೇ ನಿನ್ನ ಅಪ್ಪನಿಗೆ ಫೋನ್ ಮಾಡು ಅಂತ ಶಾಂತಿ ಹೇಳ್ತಾಳೆ. ಆಗ ರೋಹಿಣಿ ಏನು ಈಗಲೇ ಫೋನ್ ಮಾಡಬೇಕಾ ಅಂತ ಕೇಳ್ತಾಳೆ. ಹೌದಮ್ಮ ಈಗಲೇ ಫೋನ್ ಮಾಡಿಕೊಡು, ನಾನು ಮಾತಾಡ್ತೀನಿ ಅಂತ ಶಾಂತಿ ಹೇಳ್ತಾಳೆ. ಆಗ ರೋಹಿಣಿಗೆ ಏನು ಮಾಡಬೇಕು ಅಂತ ಗೊತ್ತಾಗದೆ ಸರಿ ಅತ್ತೆ ಫೋನ್ ಮಾಡ್ತೀನಿ ಅಂತ ಫೋನ್ ಮಾಡ್ತಾಳೆ. ಫೋನ್ ಮಾಡಿ ಆ ಕಡೆ ಈ ಕಡೆ ಓಡಾಡ್ತಾಳೆ. ಆಗ ಶಾಂತಿ ಹೇಳ್ತಾಳೆ, ಏನಮ್ಮ ಏನಾಯಿತು ಅಂತ ಕೇಳ್ತಾಳೆ. ಆಗ ರೋಹಿಣಿ ಹೇಳ್ತಾಳೆ, ಫೋನ್ ಕಾ ರೀಚ್ ಆಗ್ತಾ ಇಲ್ಲ ಅತ್ತೆ, ಅಪ್ಪ ಇನ್ನೇನು ಬರ್ತಾರೆ ಬಿಡಿ ಅಂತ ಹೇಳ್ತಾಳೆ. ಆಗ ಶಾಂತಿ ಹೇಳ್ತಾಳೆ, ಅದೇನು ಕತೆಯೋ ನನಗೆ ಗೊತ್ತಿಲ್ಲ, ಆದರೆ ನಿನ್ನ ಅಪ್ಪ ಇವತ್ತು ಮಾತ್ರ ಬರಲೇಬೇಕು, ಎಲ್ಲ ಸಮಯದಲ್ಲೂ ಬಿಸ್ನೆಸ್ಸು ಅಂತ ಕೂತ್ಕೊಂಡ್ರೆ ಮಗಳನ್ನ ನೋಡ್ಕೊಳ್ಳೋದು ಯಾವಾಗ?
ಈ ಸಲ ಬರಲಿ ಅವರು, ಅವರನ್ನ ಸರಿಯಾಗಿ ವಿಚಾರಿಸ್ಕೊಳ್ತೀನಿ ಅಂತ ಶಾಂತಿ ಹೇಳ್ತಾಳೆ. ಈ ಕಡೆ ಪೂಜಾ ಹೇಳ್ತಾಳೆ, ಏನೇ ಇದು ನಿನ್ನ ಅತ್ತೆ ನಿನ್ನ ಮೇಲೆ ಎಷ್ಟೊಂದು ಜೋರು ಮಾಡಿ ಹೋಗ್ತಿದ್ದಾರೆ ಅಂತ ಕೇಳ್ತಾಳೆ. ಆಗ ರೋಹಿಣಿ ಹೇಳ್ತಾಳೆ, ಹೌದು ಕಣೆ, ಈ ಮನೇಲಿ ದಿನ ದಿನ ನನ್ನ ಮರ್ಯಾದೆ ಕಮ್ಮಿ ಆಗ್ತಾನೇ ಇದೆ, ಅದರಲ್ಲೂ ಈ ಶ್ರುತಿ ಬಂದ ಮೇಲೆ ಇನ್ನೂ ಕಮ್ಮಿ ಆಗ್ತಿದೆ, ನಾನು ಏನು ಮಾಡಲಿ ಅಂತ ನನಗೆ ಗೊತ್ತಾಗ್ತಿಲ್ಲ ಅಂತ ರೋಹಿಣಿ ಹೇಳಿದಾಗ ಪೂಜಾ ಹೇಳ್ತಾಳೆ, ನಾವು ಹೇಳಿರೋ ವ್ಯಕ್ತಿ ಬರ್ತಾರೆ ತಾನೆ, ಸೂರ್ಯನಿಗೆ ಸರಿಯಾಗಿ ಕೂಡಿಸ್ತಾರೆ ತಾನೆ ಅಂತ ಹೇಳ್ತಾಳೆ. ಆಗ ರೋಹಿಣಿ ಹೇಳ್ತಾಳೆ, ಬಂದೇ ಬರ್ತಾರೆ ಕಣೆ, ಸೂರ್ಯ ಏನು ಮಾಡ್ತಿದ್ದಾನೆ ಅಂತ ಹೊರಗಡೆ ಹೋಗಿ ನೋಡೋಣ ಅಂತ ಇಬ್ಬರು ಸೂರ್ಯನ ನೋಡೋದಕ್ಕೆ ಬರ್ತಾರೆ. ಆಗ ಸೂರ್ಯ ಹಿಂದೆನಿಂದ ಸುಮ್ಮನೆ ಕೂತಿರೋದನ್ನು ನೋಡಿ, ಇವನೇನೆ ಸುಮ್ಮನೆ ಕೂತ್ಕೊಂಡಿದ್ದಾನಲ್ಲ, ನಿಜವಾಗ್ಲೂ ಇವನು ಗಲಾಟೆ ಮಾಡ್ತಾನ ಅಂತ ರೋಹಿಣಿ ಸೂರ್ಯ ಪೂಜನ್ ಕೇಳ್ತಾಳೆ. ಆಗ ಪೂಜಾ ಹೇಳ್ತಾಳೆ, ಇಲ್ಲ ಕಣೆ, ಗಲಾಟೆ ಮಾಡೇ ಮಾಡ್ತಾನೆ, ನಾನು ಕರೆಸಿರುವಂಥ ವ್ಯಕ್ತಿ ಸೂರ್ಯನಿಗೆ ಸರಿಯಾಗಿ ಕೂಡಿಸ್ತಾನೆ, ಆಮೇಲೆ ಜಗಳ ಆಗೇ ಆಗತ್ತೆ ನೋಡ್ತಿರುವಂತ ಪೂಜಾ ಹೇಳ್ತಾಳೆ. ಆಗ ರೋಹಿಣಿ ಹೇಳ್ತಾಳೆ, ಏನಾದರೂ ಆಗಲಿ ಒಟ್ಟಿನಲ್ಲಿ ನನ್ನ ತಂದೆ ಬರೋ ವಿಷಯ ನೆನಪು ಹೋಗಬೇಕು ನಮ್ಮ ಅತ್ತೆಗೆ, ಅಷ್ಟಾದರೆ ಸಾಕು ಅಂತ ಹೇಳ್ತಾಳೆ. ಈ ಕಡೆ ವಾಸುದೇವ್ ರಂಗನಾಥ್ ಹತ್ರ ಮಾತಾಡಬೇಕು ಅಂತ ಬಂದು ರಂಗನಾಥ್ ಕಾಲಿಗೆ ತೊಳೆಯೋ ಥರ ಮಾಡಿ ಹೋಗ್ತಾರೆ. ಆಗ ರಂಗನಾಥ್ ಫ್ರೆಂಡ್ಸ್ ಹೇಳ್ತಾರೆ, ಏನೋ ಇದು ಬೇಕು ಬೇಕಂತಾನೆ ನಿನಗೆ ಅವಮಾನ ಮಾಡ್ತಿರೋ ಹಾಗಿದೆಯಲ್ಲ ಅಂತ ಹೇಳ್ತಾರೆ. ಆಗ ರಂಗನಾಥ್ ಹೇಳ್ತಾರೆ, ಇಲ್ಲ ಬಿಡ್ರೋ ಸುಮ್ಮನಿರಿ ಅಂತ ಹೇಳ್ತಾನೆ. ಸೂರ್ಯ ಬೇರೆ ಇಲ್ಲೇ ಇದ್ದಾನೆ, ಇದನ್ನೇನಾದರೂ ಅವನು ಕೇಳಿಸ್ಕೊಂಡ್ರೆ ಸುಮ್ಮನೆ ದೊಡ್ಡ ಗಲಾಟೆನೇ ಆಗುತ್ತೆ, ಸುಮ್ಮನಿರಿ ಅಂತ ಹೇಳ್ತಾನೆ ರಂಗನಾಥ್. ಅದೇ ಸಮಯಕ್ಕೆ ಸೂರ್ಯ ವಾಸುದೇವ್ ಆತ ತನ್ನ ತಂದೆಗೆ ಆ ಥರ ಮಾಡ್ತಿರೋದನ್ನು ನೋಡಿ, ನೋಡೆ ಮೀನಾ, ನನ್ನ ಹತ್ರ ಸುಮ್ಮನೆ ಕೂತ್ಕೊ ಅಂತ ಹೇಳಿದ್ಯಲ್ಲ, ನೋಡು ನನ್ನ ಅಪ್ಪನಿಗೆ ಎಷ್ಟು ಅವಮಾನ ಮಾಡ್ತಿದ್ದಾನ ಅವನು, ಅಲ್ಲಿ ನೋಡು ಅಂತ ಹೇಳ್ತಾನೆ. ಆಗ ಸೂರ್ಯ ವಾಸುದೇವ್ ಹತ್ರ ಮಾತಾಡಬೇಕು ಅಂತ ಹೋಗ್ತಾನೆ. ಆಗ ವಾಸುದೇವ್, ಏನು ಸೂರ್ಯ ನನ್ನ ಹತ್ರ ಮಾತಾಡೋಕೆ ಬಂದೆ, ಏನು ವಿಷಯ ಅಂತ ಕೇಳ್ತಾನೆ. ಆಗ ರಂಗನಾಥ್ ಹೇಳ್ತಾನೆ, ಸೂರ್ಯ ಅದೆಲ್ಲ ಏನು ಬೇಡ, ಅವನ ಅವ್ರ ಜೊತೆ ನಿನ್ಗೆ ಮಾತು ಬೇಡ, ಬಾ ಕೂತ್ಕೋ ಅಂತ ಹೇಳ್ತಾನೆ. ಆಗ ಸೂರ್ಯ ಹೇಳ್ತಾನೆ, ಇಲ್ಲ ಅಪ್ಪ ಇರಿ ಬಂದೆ ಅಂತ ಹೇಳ್ತಾನೆ. ಆಗ ಮೀನಾ ಹೇಳ್ತಾಳೆ, ಅಯ್ಯೋ ರೀ ಮಾವನೇ ಮಾತಾಡೋದು ಬೇಡ ಅಂತ ಹೇಳ್ತಿದ್ದೀರಾ, ಬನ್ನಿ ಕೂತ್ಕೊಳ್ಳಿ ಅಂತ ಹೇಳ್ತಾಳೆ. ಆಗ ಸೂರ್ಯ ಹೇಳ್ತಾನೆ, ಇಲ್ಲ ಕಣೆ, ಇವರು ಬೇಕು ಬೇಕಂತಾನೆ ನನ್ನ ಅಪ್ಪನಿಗೆ ಮರ್ಯಾದೆ ತೆಗಿತಿದ್ದಾರೆ, ಇಲ್ಲಿ ಕರೆಸಿ ನಮಗೆ ಅವಮಾನ ಮಾಡಬೇಕು ಅಂತಾನೆ ಮಾಡ್ತಿದ್ದಾರೆ, ನನಗೇನಾದರೂ ಆದರೆ ನನಗೆ ಬೇಜಾರಿಲ್ಲ, ಆದರೆ ನನ್ನ ಅಪ್ಪನಿಗೆ ಯಾರಾದರೂ ಏನಾದರೂ ಮಾಡಿದ್ರೆ ನಾನು ಸುಮ್ಮನೆ ಬಿಡೋದಿಲ್ಲ ಅಂತ ಸೂರ್ಯ ಕೂಗಾಡ್ತಾನೆ. ಆಗ ರಂಗನಾಥ್ ಹೇಳ್ತಾನೆ, ನೋಡು ಸೂರ್ಯ, ಏನು ನಾವು ಮಾತಾಡೋದು ಬೇಡ, ಅವ್ರು ಎಷ್ಟು ಅವಮಾನ ಮಾಡ್ತಾರೋ ಮಾಡಲಿ, ನಮ್ಮನೆಯವ್ರು ಬೇರೆ ಮೊದಲೇ ಹೇಳಿದರು ನಾವು ಈ ಫಂಕ್ಷನ್ಗೆ ಬರೋದು ಬೇಡ ಅಂತ, ಮೊದಲೇ ನಾವು ಎಲ್ಲರ ಹತ್ರನೂ ಕೆಟ್ಟವರಾಗಿದ್ವಿ, ಅದಕ್ಕೆ ಸುಮ್ಮನೆ ಕೂತ್ಕೊಳ್ಳೋಣ ಅನ್ನ ಅಂತ ಹೇಳ್ತಾನೆ. ಆಗ ಸೂರ್ಯ ಸರಿ ಅಂತ ಕೂತ್ಕೊಳ್ತಾನೆ. ಆದರೆ ಮತ್ತೆ ಪುನಃ ವಾಸುದೇವ್ ಅದೇ ಥರ ಅವನ ತಂದೆಗೆ ನೋವಾಗೋ ರೀತಿ ನಡ್ಕೊಳ್ತಾನೆ. ಅದನ್ನು ನೋಡಿ ಸೂರ್ಯ ಕೆಂಡಾಮಂಡಲವಾಗ್ತಾನೆ. ಹಾಗಾದರೆ ಮುಂದೇನಾಗುತ್ತೆ ಈ ಸಂಚಿಕೆ ಅಂತ ಮತ್ತೆ ನೋಡೋಣ.